ಅಮೆರಿಕಾದಲ್ಲಿ ಹಿಂದೂ ಫೋಬಿಯಾ ಐತಿಹಾಸಿಕ ಮಸೂದೆ ಮಂಡನೆ. ಹಿಂದೂ ವಿರೋಧಿ ಮತಾಂಧತೆಗೆ ಲಂಗು ಲಗಾಮ ಹಾಕುತ್ತೆ ಈ ಬಿಲ್. ಹಿಂದೂಗಳ ಪರವಾಗಿ ಮೊದಲ ಮಸೂದೆ ಮಂಡಿಸಿದ ಅಮೆರಿಕದ ಮೊದಲ ರಾಜ್ಯ ಇದು. ಒಂದೇ ವರ್ಷದ ಅವಧಿಯಲ್ಲಿ ಹಿಂದೂಗಳ ವಿರುದ್ಧ ಎಷ್ಟು ಅಪರಾಧ ಪ್ರಕರಣಗಳು ನಡೆದಿವೆ ಗೊತ್ತಾ? ಹಿಂದೂ ಫೋಬಿಯಾ ಬಗ್ಗೆ ಇಲ್ಲ ಸಲ್ಲದ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾನೆ ಬಂದಿದೆ ಹಿಂದೂ ವಿರೋಧಿ ಸಂಘಟನೆ. ಜಾರ್ಜಿಯಾ ಕ್ರಮವನ್ನ ಸ್ವಾಗತಿಸಿದ ಹಿಂದೂ ಪರ ಸಂಘಟನೆಗಳು. ಜಾರ್ಜಿಯಾ ಈ ಕ್ರಮದಿಂದ ಹಿಂದೂ ವಿರೋಧಿ ಸಂಘಟನೆಗಳಿಗೆ ಭಾರೀ ಮುಖಭಂಗ. ನಮಸ್ಕಾರ ವೀಕ್ಷಕರೇ, ಅಮೆರಿಕದ ಜಾರ್ಜಿಯಾದ ಸೆನೆಟ್ನಲ್ಲಿ ಹಿಂದೂ ಫೋಬಿಯಾಗೆ ಸಂಬಂಧಪಟ್ಟಂತೆ ಐತಿಹಾಸಿಕ ಮಸೂದೆ ಮಂಡನೆ ಆಗಿದೆ. ಹಿಂದೂ ಧರ್ಮದ ವಿರುದ್ಧ ಭಯ ಹುಟ್ಟಿಸುವುದು ಹಾಗೂ ಹಿಂದೂ ವಿರೋಧಿ ಮತಾಂಧತೆಯನ್ನ ಗುರುತಿಸುವಂತಹ ಒಂದು ಮಸೂದೆಯನ್ನ ಜಾರ್ಜಿಯಾ ಸೆನೆಟ್ ಪಾಸ್ ಮಾಡಿದೆ. ಇದಕ್ಕೆ ಪಕ್ಷಭೇದವನ್ನು ಮರೆತು ರಿಪಬ್ಲಿಕ್ ಹಾಗೂ ಡೆಮೊಕ್ರೆಟಿಕ್ ಎರಡೂ ಪಕ್ಷದ ಸದಸ್ಯರು ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅಮೆರಿಕದಲ್ಲಿ ಎಸ್ಪೆಷಲಿ ಜಾರ್ಜಿಯಾದಲ್ಲಿ ಹಿಂದೂಗಳ ವಿರುದ್ಧ ದಬ್ಬಾಳಿಕೆ, ದೌರ್ಜನ್ಯ, ಹಲ್ಲೆ, ಹಿಂಸಾಚಾರ ಇವುಗಳೆಲ್ಲದರ ಮೇಲೂ ಕೂಡ ಲಂಗು ಲಗಾಮ್ ಹಾಕೋದಕ್ಕೆ ಈ ಬಿಲ್ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ಧವಾಗಿದೆ. ಈ ಮಸೂದೆ ಏನಾದರೂ ಕಾನೂನಾದರೆ ಅಮೆರಿಕದಲ್ಲಿ ಹಿಂದೂಗಳ ವಿರುದ್ಧ ನಡೀತಿರುವಂತಹ ದ್ವೇಷದ ಪ್ರಕರಣಗಳು, ಕೋಮುವಾದದ ಪ್ರಕರಣಗಳು, ಹಿಂಸಾಚಾರದ ಪ್ರಕರಣಗಳ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬಹುದು. ಈ ಮೂಲಕ ಹಿಂದೂಗಳ ಪರವಾಗಿ ಮಸೂದೆ ಮಂಡಿಸಿದ ಅಮೆರಿಕದ ಮೊದಲ ರಾಜ್ಯ ಜಾರ್ಜಿಯಾ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಜಾತಿ, ಧರ್ಮ, ಬಣ್ಣ, ರಾಷ್ಟ್ರೀಯತೆ ಆಧಾರದ ಮೇಲೆ ತಾರತಮ್ಯವನ್ನ ನಿಷೇಧಿಸುವಂತಹ ಕಾನೂನಿನ ಅಡಿಯಲ್ಲಿ ಈ ಹಿಂದೂ ಫೋಬಿಯಾವನ್ನ ತರಲಾಗಿದೆ. ಅಪರಾಧಗಳಲ್ಲಿ ಹಿಂದೂ ಫೋಬಿಯಾವನ್ನ ಕನ್ಸಿಡರ್ ಮಾಡೋದಕ್ಕೆ ಈ ಮಸೂದೆ ಅವಕಾಶವನ್ನ ನೀಡುತ್ತೆ. ಅಮೆರಿಕಾದಲ್ಲಿ ಹಿಂದೂ ಫೋಬಿಯಾನೇ ಇಲ್ಲ. ಹಿಂದೂ ಫೋಬಿಯಾನ ಒಂದು ವರ್ಡ್ನ ಕಾಯಿನ್ ಮಾಡಲಾಗಿದೆ. ಹಿಂದೂಗಳ ಮೇಲೆ ಯಾವುದೇ ರೀತಿಯ ಅತ್ಯಾಚಾರ ನಡೀತಾ ಇಲ್ಲ, ದಬ್ಬಾಳಿಕೆ ನಡೀತಾ ಇಲ್ಲ ಅಂತ ಹೇಳಿ ಈ ಪ್ರೋ ಇಸ್ಲಾಮಿಸ್ಟ್ ಸೋ ಕಾಲ್ಡ್ ಸಂಘಟನೆಗಳು ಇನ್ನಿಲ್ಲದ ರೀತಿಯಲ್ಲಿ ಕುತಂತ್ರವನ್ನ ಮಾಡಿದ್ವು. ಇದಕ್ಕೆ ಎಕ್ಸಾಂಪಲ್ ನಾನು ಕೊಡ್ತಾ ಹೋಗ್ತೀನಿ. ಕ್ಯಾಲಿಫೋರ್ನಿಯಾದಲ್ಲಿ ಶೇಕಡ ಇಪ್ಪತ್ತ್ ಮೂರರಷ್ಟು ಹಿಂದೂ ವಿರೋಧಿ ಪ್ರಕರಣಗಳು ನಡೆದಿವೆ ಅಂತ ಹೇಳಿ ಕ್ಯಾಲಿಫೋರ್ನಿಯಾದ ನಾಗರಿಕ ಹಕ್ಕುಗಳ ಇಲಾಖೆ ಬಹಿರಂಗಪಡಿಸಿದೆ. ಕಳೆದ ಒಂದೇ ಒಂದು ವರ್ಷದ ಅವಧಿಯಲ್ಲಿ ಹಿಂದೂಗಳ ವಿರುದ್ಧ ಬರೋಬ್ಬರಿ ಒಂದು ಸಾವಿರದ ಇಪ್ಪತ್ತು ಹಿಂದೂ ದ್ವೇಷ ಪ್ರಕರಣಗಳು ದಾಖಲಾಗಿವೆ. ಇನ್ನು ಕ್ಯಾಲಿಫೋರ್ನಿಯಾದ ಬರ್ಕಿ ವಿವಿ ತನ್ನ ಅಧ್ಯಯನದಲ್ಲಿ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಮೂರರಷ್ಟು ಹಿಂದೂ ದ್ವೇಷ ಪ್ರಕರಣಗಳು ಕೂಡ ನಡೆದಿವೆ ಅಂತ ಹೇಳಿ ಅನಾಲಿಸಿಸ್ ಮಾಡಿದೆ. ಅಮೆರಿಕದಲ್ಲಿ ಆಗಾಗ ಹಿಂದೂ ದೇವಸ್ಥಾನಗಳ ಮೇಲೆ ದಾಳಿ ಕೂಡ ನಡೀತಾ ಇರುತ್ತೆ. ನಾನಿಲ್ಲೊಂದು ಸಂಘಟನೆ ಬಗ್ಗೆ ಮೆನ್ಷನ್ ಮಾಡಲೇಬೇಕು ವೀಕ್ಷಕರೇ, ಅದು ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್. ಇದು ಯು ಎಸ್ ಬೇಸ್ಡ್ ಆರ್ಗನೈಸೇಷನ್. ಹೆಸರನ್ನ ಇಟ್ಕೊಂಡಿರೋದು ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್ ಅಂತ ಹೇಳ್ಕೊಂಡು, ಆದ್ರೆ ಇದು ಮಾಡುವಂತ ಪ್ರತಿಯೊಂದು ಕೆಲಸವೂ ಕೂಡ ಹಿಂದೂ ವಿರೋಧಿ ಕೆಲಸ. ಹಿಂದೂಗಳ ಭಾವನೆಗೆ ಧಕ್ಕೆ ತರೋದು, ಹಿಂದೂಗಳ ಭಾವನೆಗೆ ಅಗೌರವವನ್ನು ತೋರಿಸೋದು, ಹಿಂದೂಗಳ ಭಾವನೆಯನ್ನ ಘಾಸಿ ಮಾಡುವಂಥದ್ದೇ ಇದು ಸ್ಥಾಪನೆಯಾದಾಗಿನಿಂದಲೂ ಕೂಡ ನಡ್ಕೊಂಡು ಬಂದಿರೋದು. ಈ Hindus for human rights organisation ಏನಿದೆಯಲ್ಲ, ಇದು ಪ್ರಾರಂಭದಿಂದಲೂ ಕೂಡ ಪ್ರತಿಪಾದನೆ ಮಾಡ್ತಾ ಬಂದಿರೋದು ಏನಪ್ಪಾ ಅಂತ ಹೇಳಿದ್ರೆ, ಯು ಎಸ್ ನಲ್ಲಿ ಹಿಂದೂ ಫೋಬಿಯಾ ಅನ್ನೋದು ಇಲ್ವೇ ಇಲ್ಲ, ಹಿಂದೂಗಳ ಮೇಲೆ ದಬ್ಬಾಳಿಕೆನೂ ನಡೀತಾ ಇಲ್ಲ, ಹಿಂದೂಗಳ ಮೇಲೆ ಅನ್ಯಾಯನೂ ನಡೀತಾ ಇಲ್ಲ, ಈ ಒಂದು ಟರ್ಮ್ನ ಸುಮ್ಮನೆ ಕಾಯಿನ್ ಮಾಡಲಾಗಿದೆ. ಮುಸ್ಲಿಂ ಫೋಬಿಯಾ ಅಂತ ಅಂತೀವಲ್ಲ, ಇಸ್ಲಾಮೋಫೋಬಿಯಾ ಅಂತ ಅಂತೀವಲ್ಲ, ಅದಕ್ಕೊಂದು ಈಕ್ವಲ್ ಆಗಿ ಒಂದು ಟರ್ಮ್ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಹಿಂದೂ ಫೋಬಿಯಾ ಅಂತ ಹೇಳಿ ಟರ್ಮ್ ಕಾಯಿನ್ ಮಾಡಲಾಗಿದೆ ಹೊರತು ಅಮೆರಿಕದಲ್ಲಿ ಆ ಥರ ಪರಿಸ್ಥಿತಿಯೇ ಇಲ್ಲ ಅಂತ ಹೇಳಿ ಸುಳ್ಳು ಪ್ರೊಪಗಾಂಡವನ್ನ ಸೃಷ್ಟಿ ಮಾಡ್ತಾನೆ ಬಂದಿದೆ. ಸುನಿತಾ ವಿಶ್ವನಾಥ್ ಈಕೆ ಭಾರತದ ಮೂಲದವಳು. ಇವಳೇನೆ Hindus for Human Rights U S based ಆರ್ಗನೈಸೇಷನ್ನ co founder. ಹಾಗೆ ಈ ಒಂದು ಸಂಘಟನೆ ಇದಾರಲ್ಲ, ಇವ್ರಿಗೆ ಯಾರಿಗೂ ಕೂಡ ಹಿಂದೂಗಳ ಬಗ್ಗೆ ಸಾಫ್ಟ್ ಕನ್ಸರ್ನ್ ಆಗಲಿ, ಮೃದು ಧೋರಣೆ ಆಗಲಿ, ಅವ್ರ ಬಗ್ಗೆ ಗೌರವ ಆಗಲಿ ಏನೂ ಇಲ್ಲ. ಇವರೆಲ್ಲರೂ ಕೂಡ ಹಿಂದೂ ವಿರೋಧಿಗಳೇ. ಲೆಫ್ಟ್ ಲಿಬರಲ್ಸ್ ಎಲ್ಲರೂ ಕೂಡ, ಎಡಪಂಥೀಯ ಮನಸ್ಥಿತಿಯವರು ಎಲ್ಲರೂ ಕೂಡ ಸೇರ್ಕೊಂಡು ಹುಟ್ಟು ಹಾಕಿರುವಂತಹ ಸಂಸ್ಥೆ ಇದು. ಸುನಿತಾ ವಿಶ್ವನಾಥನ್ ಇದರ ಸಹ ಸಂಸ್ಥಾಪಕಿ. ಇವರು ಮೊದಲಿಂದ ಮಾಡ್ಕೊಂಡು ಬಂದಿದ್ದು ಹಿಂದೂ ವಿರೋಧಿ ಕೆಲಸ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಿ ಎಂನ ಅಮೆರಿಕದ ಭೇಟಿಯನ್ನು ಕೂಡ ವಿರೋಧಿಸಿ ಇವರ ಸಂಘಟನೆಗಳು ಎಲ್ಲರೂ ಸೇರಿ ಹೋರಾಟವನ್ನ ಕೂಡ ಮಾಡಿದ್ರು. ಅಲ್ಲೆಲ್ಲ ದೂರದ ಅಮೆರಿಕದಲ್ಲಿ ಕುತ್ಕೊಂಡು ಭಾರತದ ಮುಸ್ಲಿಮರಲ್ಲಿ ಎನ್ ಆರ್ ಸಿ ಬಗ್ಗೆ ಇನ್ನಿಲ್ಲದ ರೀತಿ ಭೀತಿಯನ್ನ ಸೃಷ್ಟಿಸೋದಕ್ಕೆ ಹಾಗೂ ಎನ್ ಆರ್ ಸಿ ಬಗ್ಗೆ ಸುಳ್ಳು ಸುದ್ದಿಯನ್ನ ಹಬ್ಬಿಸೋದಕ್ಕೆ ಎಲ್ಲಾ ರೀತಿಯಲ್ಲೂ ಸುನೀತಾ ವಿಶ್ವನಾಥ್ ಅಂಡ್ ಟೀಮ್ ಇನ್ನಿಲ್ಲದ ರೀತಿಯಲ್ಲಿ ಷಡ್ಯಂತ್ರವನ್ನ ಹೆಣೆದಿತ್ತು. ಒಂದು ಕಡೆ ಇವರು ಭಾರತ ವಿರೋಧಿ ಮನಸ್ಥಿತಿ, ಇನ್ನೊಂದು ಕಡೆ ಖಲಿಸ್ತಾನಿ ಉಗ್ರವಾದಿಗಳನ್ನ ಬೆಂಬಲಿಸುವಂತಹ ಒಂದು ಸಂಘಟನೆ ಇದು. ಈಕೆ ವಿಮೆನ್ ಫಾರ್ ಅಫ್ಘನ್ ವಿಮೆನ್ ಸಂಸ್ಥೆಯ ಕೋ ಫೌಂಡರ್ ಕೂಡ ಹೌದು. ಇಲ್ಲಿ ಒಂದು ವಿಚಾರವನ್ನ ನೀವು ಸೂಕ್ಷ್ಮವಾಗಿ ಗಮನಿಸಬೇಕು. ಈ ಸಂಘಟನೆಗೆ ಫಂಡ್ ಮಾಡ್ತಿರೋರು ಯಾರು ಗೊತ್ತಾ? ಲೆಫ್ಟ್ ಲಿಬರಲಿಸ್ಟ್ ಜಾರ್ಜ್ ಸೋರಸ್ನ ಓಪನ್ ಸೋರ್ಸ್ ಫೌಂಡೇಶನ್ ಫಂಡ್ ಮಾಡುತ್ತೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಇವ್ರು ಯಾವ ರೀತಿ ನ್ಯಾಯಕ್ಕೋಸ್ಕರ ಹೋರಾಡ್ತಾರೆ, ಇವರೆಲ್ಲರ ಮನಸ್ಥಿತಿ ಯಾವ ರೀತಿ ಎಡಪಂಥೀಯದಿಂದ ತುಂಬಿಕೊಂಡಿದೆ ಅನ್ನೋದನ್ನ. ಇನ್ನೊಂದ್ ಕಡೆ ಲಂಡನ್ನಲ್ಲಿ ಕಳೆದ ವರ್ಷ ಹಿಂದೂ ಸಂಘಟನೆಗಳ ಸಹಾಯದಿಂದ ಅಲ್ಲಿನ ಮೇಯರ್ ದೀಪಾವಳಿಯನ್ನ ಸೆಲೆಬ್ರೇಟ್ ಮಾಡಿದ್ರು. ಹಿಂದೂ ಸಂಘಟನೆಗಳು ಇದಕ್ಕೆ ಸಹಾಯ ಮಾಡ್ತು, ಲಂಡನ್ನ ಮೇಯರ್ ಹಿಂದೂ ಸಂಘಟನೆಗಳ ಸಹಾಯವನ್ನು ತೆಗೆದುಕೊಂಡ್ರು ಅನ್ನೋ ಕಾರಣಕ್ಕೋಸ್ಕರ ಇದೇ ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್ ನ ಡೈರೆಕ್ಟರ್ ರಾಜೀವ್ ಸಿನ್ಹಾ ಅಲ್ಲಿಂದ ಇಷ್ಟುದ್ದ ಪತ್ರ ಬರೆದಿದ್ದ ಅವರಿಗೆ, ನೀವು ವಿಶ್ವ ಹಿಂದೂ ಪರಿಷತ್ತು, ಬ್ಯಾಪ್ಟಿಸ್ಟು, ಚಿನ್ಮಯ್ ಎಲ್ಲ ಹಿಂದೂ ಸಂಘಟನೆಗಳ ಜೊತೆಗಿರುವ ಸಂಬಂಧವನ್ನು ಕಡ್ಕೊಳ್ಳಿ ಅಂತ ಹೇಳಿ ಬಿಟ್ಟಿ ಸಜೆಷನ್ ಕೂಡ ಕೊಟ್ಟಿದ್ದ. ನೋಡಿ, ಇವ್ರಿಗೆ ಸಂಘಟನೆ ಹೆಸರನ್ನು ಆಗ್ಲೇ ಹೇಳಿದೆ, ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್ ಅಂತ. ಮಾಡಿದ ಕೆಲಸ ಎಲ್ಲ ಹಿಂದೂ ವಿರೋಧಿ ಕೆಲಸ. ಇದಕ್ಕೆ ಉದಾಹರಣೆ ಎಂಬಂತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾಗತಿಕ ಮಟ್ಟದಲ್ಲಿ ಹಿಂದೂ ವಿರೋಧಿ ಇವೆಂಟ್ ಅನ್ನ ಆರ್ಗನೈಸ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ ಡಿಸ್ಮ್ಯಾಂಟಲಿಂಗ್ ಗ್ಲೋಬಲ್ ಹಿಂದುತ್ವ ಅಂತ. ಇನ್ನು ಮೋದಿ ವಿರುದ್ಧ ಅಪಪ್ರಚಾರ ಮಾಡೋದಕ್ಕೆ ಟೂಲ್ ಕಿಟ್ ಜೊತೆಗೆ ಬಂದಿತ್ತು ಈ ಸೋ ಕಾಲ್ಡ್ ಸಂಘಟನೆ. ಯು ಎಸ್ ಹೌಸ್ ರೆಸೊಲ್ಯೂಷನ್ ಅಮೆರಿಕಾದಲ್ಲಿ ಹಿಂದೂಗಳ ವಿರುದ್ಧ ಹಿಂಸಾಚಾರ ನಡೀತಿದೆ ಅಂತ ಹೇಳಿಕೊಂಡು ಅದನ್ನು ಅಧಿಕೃತವಾಗಿ ಒಪ್ಪಿಕೊಳ್ಳೋದಕ್ಕೆ ಒಂದು ರೆಸೊಲ್ಯೂಷನ್ ಕೂಡ ಪಾಸ್ ಮಾಡೋದಕ್ಕೆ ಹೊರಟಿತ್ತು. ಆದ್ರೆ ಅದಕ್ಕೂ ಕೂಡ ಕಲ್ಲು ಹಾಕಿತ್ತು ಈ so called Hindus for Human Rights ಸಂಘಟನೆ. ನೋಡಿ, ಇವರು ಮಾಡಿರೋ ಹಿಂದೂ ವಿರೋಧಿ ಕೆಲಸಗಳು ಒಂದಲ್ಲ ಎರಡಲ್ಲ, ಹೀಗೆ ಹೇಳ್ತಾ ಹೋದ್ರೆ ಪಟ್ಟಿ ಮುಗಿಯೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಇವರು ಆಂಟಿ ಹಿಂದೂ ಆಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇನ್ನು ಕಮಿಂಗ್ ಬ್ಯಾಕ್ ಟು ಜಾರ್ಜಿಯಾದಲ್ಲಿ ಹಿಂದೂ ಫೋಬಿಯಾಗೆ ಸಂಬಂಧಪಟ್ಟಂತೆ ಏನು ಐತಿಹಾಸಿಕ ಬಿಲ್ ಮಂಡನೆ ಆಗಿದೆಯಲ್ಲ, ಒಂದು ಸಂಖ್ಯೆಯನ್ನು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಲ್ಲಿ ಬಂದ ವರದಿಯ ಪ್ರಕಾರ ಅಮೆರಿಕದಲ್ಲಿ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಜನ ಹಿಂದೂಗಳಿದ್ದಾರೆ.
ಈ ಒಂದು ಹಿಂದೂಗಳು ಅಮೆರಿಕದ ಪಾಪ್ಯುಲೇಷನ್ ಝೀರೋ ಪಾಯಿಂಟ್ ನೈನ್ ಪರ್ಸೆಂಟ್ನಷ್ಟಿದ್ದಾರೆ. ಜಾರ್ಜಿಯಾದಲ್ಲೇನೆ ಬರೋಬ್ಬರಿ ನಲವತ್ತು ಸಾವಿರದಷ್ಟು ಹಿಂದೂಗಳಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈ ಕ್ರಮ ಏನಿದೆಯಲ್ಲ, ಅಮೆರಿಕದಲ್ಲಿ ಹಿಂದೂ ವಿರೋಧಿ ದ್ವೇಷ ಮತ್ತು ಅಪರಾಧ ಪ್ರಕರಣಗಳನ್ನ ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಉತ್ತರ ಅಮೆರಿಕದ ಹಿಂದೂಗಳ ಒಕ್ಕೂಟ ಈ ಮಸೂದೆಯನ್ನ ಬೆಂಬಲಿಸಿದೆ. ಹಾಗೆ ಭಾರತದಲ್ಲಿರುವ ಹಿಂದೂಗಳ ಸಂಘಟನೆ ಕೂಡ ಈ ಒಂದು ಕ್ರಮವನ್ನ ಸ್ವಾಗತಿಸಿವೆ. ಈಗ ಅಮೆರಿಕದ ಜಾರ್ಜಿಯಾ ಈ ರೀತಿ ಒಂದು ದಿಟ್ಟ ಕ್ರಮವನ್ನ ಕೈಗೊಳ್ಳೋದ್ರ ಮೂಲಕ ಈ ರೀತಿಯ ಕಾನೂನನ್ನು ತರುವುದಕ್ಕೆ ಹೊರಟಿರುವಂತಹ ಅಮೆರಿಕದ ಮೊಟ್ಟ ಮೊದಲ ರಾಜ್ಯ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಜಾರ್ಜಿಯಾ ಈ ಕ್ರಮ ಅಮೆರಿಕದ ಉಳಿದಂತಹ ರಾಜ್ಯಗಳಿಗೂ ಕೂಡ ಮಾದರಿಯಾಗಲಿದೆ. ಇದು ಒಂದು ಕಡೆ ಆದ್ರೆ ಹಿಂದೂ ಫೋಬಿಯಾನೇ ಇಲ್ಲ ಅಂತ ಹೇಳಿ ಸುಳ್ಳು ಕಥೆಯನ್ನ ಸೃಷ್ಟಿ ಮಾಡಿದ್ದ, ಅದೇ ಪ್ರೊಪಗಂಡವನ್ನ ಹೇಳ್ತಾ ಬಂದಿದ್ದಂತಹ so called Hindus for Human Rights ಆರ್ಗನೈಸೇಷನ್ಗೆ ಇದು ದೊಡ್ಡ ಮಟ್ಟದ ಮುಖಭಂಗ ಅಂದ್ರೂ ಕೂಡ ತಪ್ಪಾಗಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ Hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.